ಶವ್ವಾಲ್ ತಿಂಗಳ ಮೊದಲ ದಿನದ ಈದ್-ಉಲ್-ಫಿತರ್ ಹಬ್ಬದ ಸಂಭ್ರಮ ಸಂಪನ್ನ. ದಾನ ಧರ್ಮ ಮೆರೆದ ಮುಸ್ಲಿಮರು. ಹೌದು, ದೇಶದೆಲ್ಲೆಡೆ ಆಚರಿಸುತ್ತಿರುವ ಪವಿತ್ರ ರಂಜಾನ್ ಹಬ್ಬವನ್ನು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟಾ ಪಟ್ಟಣದ ಮುಸ್ಲಿಂ ಬಾಂಧವರು ಸೋಮವಾರ ಶ್ರದ್ಧಾ ಭಕ್ತಿಯೊಂದಿಗೆ ಸಂಭ್ರಮದಿಂದ ಬಹು ಅರ್ಥಪೂರ್ಣವಾಗಿ ಆಚರಿಸಿದರು. ಇದಕ್ಕೂ ಮೊದಲು ಹೊಸ ಬಟ್ಟೆಗಳನ್ನು ಧರಿಸಿದ ನೂರಾರು ಮುಸ್ಲಿಂ ಬಾಂಧವರು ಜಮಿಯಾ ಮಸೀದಿಯಿಂದ ಹೊರವಲಯದ ಈದ್ಗಾ ಮೈದಾನಕ್ಕೆ ತೆರಳಿ ವಿಶೇಷ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಸಭೆಯಲ್ಲಿ ಮಾರ್ಪಾಟು ಧರ್ಮಗುರು ಸೈಯದ್ ಜಫೀರ್ ಹುಸೇನ್ ಖಾಜಿ ಮಾತನಾಡಿ, ಲೌಕಿಕ ಸುಖಗಳಿಂದ ದೂರವಿದ್ದು ಇಸ್ಲಾಂನ ತತ್ವಗಳೊಂದಿಗೆ ಹೆಣೆದುಕೊಂಡಿರುವ ಈ ಪವಿತ್ರ ರಂಜಾನ್ ಮಾಸ ತುಕ್ಕು ಹಿಡಿದ ಜಟಿಲ ಹೃದಯವನ್ನು ಇಲಾಹಿ ಚಿಂತನೆಗಳೆಂಬ ಅಭಿಷೇಕದಿಂದ ಶುದ್ಧೀಕರಿಸಿ ಸಹಾನುಭೂತಿ ಹೆಚ್ಚಿಸುವ ಸುವರ್ಣ ಅವಕಾಶ ಈ ಮಾಸ ಒದಗಿಸಿಕೊಟ್ಟಿದೆ. ಹೆಚ್ಚು ಹೆಚ್ಚಾಗಿ ದಾನ ಧರ್ಮಗಳಲ್ಲಿ ತೊಡಗಿ ಎಂದು ಬಾಂಧವರಿಗೆ ಸಲಹೆ ಮಾಡಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳಾದ ಮಿರ್ಷಾ ಹುಸೇನ್ ಖಾಜಿ, ಜಮಿಯಾ ಮಸೀದಿಯ ಇಮಾಮರಾದ ಇಸ್ಮಾಯಿಲ್ ಸಾಬ್, ಜಮಿಯಾ ಮಸೀದಿಯ ಅಧ್ಯಕ್ಷ ಸದರ್ ಸೈಯದ್ ಹಬೀಬುಲ್ಲಾ, ಉಪಾಧ್ಯಕ್ಷ ಮೀರ್ ಸಾಬ್, ಕಾರ್ಯದರ್ಶಿ ಪಾಷಾ ದಿಡ್ಡಿಮನಿ, ಖಜಾಂಚಿ ಅಜೀಂ ಸಾಬ್, ಮುಖಂಡರಾದ ಡಾಕ್ಟರ್ ಚಂದ್ ಪಾಷಾ, ಬಾಬು ದಿಡ್ಡಿಮನಿ, ವಕೀಲ ಆಶಿಕ್ ಅಹ್ಮದ್, ಸೈಯದ್ ಇಸ್ಮಾಯಿಲ್, ಡಾಕ್ಟರ್ ಸುಭಾನಿ, ಕರೀಂ ಸಾಬ್ ಜಬಡಿ, ಶೇಖ್ ಬಾಬು, ಬಾಬುಲ್ಲು, ಮೊಬಿನ್ ಗುಟ್ಟು, ಲಾಲ್ ಸಾಬ್ ಬೆಚ್ಚಲದೊಡ್ಡಿ, ಜಿಲಾನಿ ಜಬಡಿ ಇದ್ರು. ಬಡಬಗ್ಗರಿಗೆ ದಾನ ಧರ್ಮ ಮಾಡಿದ್ರು. ನಂತರ ಗ್ರಾಮದಲ್ಲಿ ಹಿಂದೂ ಬಾಂಧವರೊಂದಿಗೆ ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯಿಸಿಕೊಂಡು ಭಾವೈಕ್ಯತೆ ಮೆರೆದರು. ಮನೆಯಲ್ಲಿ ವಿಶೇಷ ಖಾದ್ಯಗಳನ್ನು ತಯಾರಿಸಿ ಬಂಧು ಬಾಂಧವರನ್ನು, ಜಾತಿ ಭೇದವಿಲ್ಲದೆ ಸ್ನೇಹಿತರನ್ನು ಮನೆಗೆ ಕರೆದುಕೊಂಡು ಹೋಗಿ ವಿಶೇಷ ಖಾದ್ಯಗಳನ್ನು ಉಣಬಡಿಸಿ ಭಾತೃತ್ವ ಭಾವನೆ ಗಟ್ಟಿಗೊಳಿಸಿದರು. ವರದಿ ಆನಂದ ತುರ್ವಿಯಾಳ್, N K S T V four, Raichur.